ಸ್ನೇಹಿತರೆ, ಭಾರತದಲ್ಲೇ ಅತ್ಯಂತ ದೀರ್ಘವಾದ ಇತಿಹಾಸ ಹೊಂದಿರೋ ನಮ್ಮ ಕನ್ನಡ ನೆಲವನ್ನ ಆಡಳಿತ ಮಾಡಿದ ಟಾಪ್ ಹತ್ತು ಮಹಾನ್ ಸಾಮ್ರಾಟರ ಬಗ್ಗೆ ತಿಳಿದುಕೊಳ್ಳೋಣ. ಟಾಪ್ ಹತ್ತು ಮುಮ್ಮಡಿ ಕೃಷ್ಣ. ರಾಷ್ಟ್ರಕೂಟ ಸಾಮ್ರಾಜ್ಯದ ಕೊನೆಯ ಶಕ್ತಿಶಾಲಿ ಆಡಳಿತಗಾರ. ಇವರು ಉತ್ತರದ ರಾಜರ ಮೇಲೆ ತಮ್ಮ ಪ್ರಬಲವಾದ ನಿಯಂತ್ರಣ ಹೊಂದಿದ್ರು. ದಕ್ಷಿಣದಲ್ಲಿ ಪ್ರಬಲವಾದ ಪ್ರಭಾವ ಬೀರಿ ಎಲ್ಲ ಮಹಾನ್ ಸಾಮ್ರಾಟರನ್ನ ಬಗ್ಗುಬಡಿದು ಚೋಳರ ಜೊತೆ ತಕ್ಕೊಳಂ ಕದನದಲ್ಲಿ ಹೋರಾಡಿ ಅವರನ್ನ ಕೆಲವು ವರ್ಷಗಳ ಕಾಲ ತಲೆ ಎತ್ತದಂತೆ ಮಣಿಸಿ ಉತ್ತರದ ವಿಂಧ್ಯ ಪ್ರದೇಶದಿಂದ ದಕ್ಷಿಣದ ಕನ್ಯಾಕುಮಾರಿಯವರೆಗೆ ಆಡಳಿತ ಮಾಡಿದ ಏಕೈಕ ಅರಸನೆಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಮಧ್ಯಪ್ರದೇಶದಲ್ಲಿರುವ ಜೂರ ಕನ್ನಡ ಶಾಸನವೊಂದು ಇವರ ವರ್ಚಸ್ಸು ಮತ್ತು ಸೈನಿಕ ಸಾಧನೆಗಳು ಹಾಗೂ ಗೆದ್ದ ರಾಜ್ಯದಲ್ಲಿ ಅನುಸರಿಸಬೇಕಾದ ಗೌರವಾರ್ಥಗಳನ್ನು ವಿವರಿಸುತ್ತದೆ. ಟಾಪ್ ಒಂಬತ್ತು ವಿಷ್ಣುವರ್ಧನ. ಹೊಯ್ಸಳ ಸಾಮ್ರಾಜ್ಯದ ಅತ್ಯಂತ ಪರಾಕ್ರಮಿ ಅರಸನೇ ಹೊಯ್ಸಳೇಶ್ವರ ವಿಷ್ಣುವರ್ಧನ. ಆತ ಚೋಳರಿಂದ ತಲಕಾಡನ್ನ ಬಿಡಿಸಿ ತಲಕಾಡುಗೊಂಡ ಎಂಬ ಬಿರುದಾಂಕಿತನಾದ. ಇವರು ತನ್ನ ಅಣ್ಣ ವೀರಬಲ್ಲಾಳನ ಜೊತೆ ಸೇರಿ ಹಲವಾರು ಯುದ್ಧಗಳನ್ನ ಗೆದ್ದಿದ್ದರು ಹಾಗೂ ತಾನೇ ರಾಜನಾದ ನಂತರ ಅವರು ರಾಮಾನುಜಾಚಾರ್ಯರ ಶಿಷ್ಯನಾಗಿ ಶ್ರೀ ವೈಷ್ಣವ ಧರ್ಮಕ್ಕೆ ಬದಲಾಗಿ ಅತ್ಯದ್ಭುತ ದೇವಾಲಯಗಳ ನಿರ್ಮಾಣ ಮಾಡಿಸಿದರು. ನೊಳಂಬವಾಡಿ, ಉಚ್ಚಂಗಿ, ಹಾನ್ಗಲ್ಗಳನ್ನ ಗೆದ್ದು ಕೊಂಕಣ, ಬನವಾಸಿ, ನೀಡುಗಲ್ಲುಗಳನ್ನು ತನ್ನ ವಶಕ್ಕೆ ಪಡೆಯುತ್ತಾರೆ. ಈ ಮೂಲಕ ತನ್ನ ವಿಜಯ ಯಾತ್ರೆಗಳನ್ನು ಮುನ್ನಡೆಸುತ್ತಾರೆ. ಟಾಪ್ ಎಂಟು ಮಯೂರವರ್ಮ. ಕನ್ನಡದ ಮೊದಲ ರಾಜವಂಶವಾದ ಕದಂಬ ಸಾಮ್ರಾಜ್ಯದ ಸ್ಥಾಪಕನಾಗಿ ಪಲ್ಲವರನ್ನು ಬಡಿದೋಡಿಸಿ ಕನ್ನಡ ನೆಲದಲ್ಲಿ ಸಾರ್ವಭೌಮತ್ವ ಸ್ಥಾಪಿಸಿ ಕನ್ನಡ ಭಾಷೆಯನ್ನ ಆಡಳಿತ ಭಾಷೆಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡುತ್ತಾರೆ. ತ್ರಿಕೂಟರು, ಅಭಿಹಾರರು, ಸೇಂದ್ರಕರು, ಪರ್ಯಂತ್ರಕರು, ಶಾಖಸ್ಥಾನರ ಮೇಲೆ ದಿಗ್ವಿಜಯವನ್ನು ಸಾಧಿಸಿ ವಿಜಯದ ಹುಮ್ಮಸ್ಸಿನಲ್ಲಿ ಅಶ್ವಮೇಧ ಯಾಗ ಮಾಡಿ ನೂರ ನಲವತ್ನಾಲ್ಕು ಹಳ್ಳಿಗಳನ್ನು ತಾಳಗುಂದ ಬ್ರಾಹ್ಮಣರಿಗೆ ದಾನವಾಗಿ ಕೊಡುತ್ತಾರೆ. ಇದರೊಂದಿಗೆ ತನ್ನ ರಾಜ್ಯವನ್ನ ಸಾಮ್ರಾಜ್ಯವನ್ನಾಗಿ ವಿಸ್ತರಿಸುತ್ತಾರೆ. ಟಾಪ್ ಏಳು ಇಮ್ಮಡಿ ವೀರಬಲ್ಲಾಳ. ಹೊಯ್ಸಳರಲ್ಲಿಯೇ ಶ್ರೇಷ್ಠ ಅರಸನಾಗಿ ತಮಿಳುನಾಡಿನ ರಾಜಕೀಯದಲ್ಲಿ ಪ್ರಭಾವ ಬೀರಿದ್ದ ಈತ ಪಾಂಡ್ಯರ ಸೊಕ್ಕಡಗಿಸಿ ಪಾಂಡ್ಯ ಗಜಕೇಸರಿ ಎಂತಲೂ ಚೋಳರಿಗೆ ಸ್ವತಂತ್ರ ಕೊಡಿಸಿದ ಕಾರಣಕ್ಕೆ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದುಗಳನ್ನು ಗಳಿಸುತ್ತಾರೆ ಹಾಗೂ ಚಾಲುಕ್ಯರಿಂದ ಹೊಯ್ಸಳರನ್ನು ಮುಕ್ತಿಗೊಳಿಸಿ ಸ್ವತಂತ್ರ ಸಾಮ್ರಾಜ್ಯವನ್ನಾಗಿ ಮಾಡುತ್ತಾರೆ. ಇವರ ಕಾಲದಲ್ಲಿ ಹೊಯ್ಸಳ ಸಾಮ್ರಾಜ್ಯವು ದಕ್ಷಿಣ ಭಾರತದಲ್ಲೇ ಬಲಿಷ್ಠ ರಾಜ್ಯವೆಂದು ಮನ್ನಣೆ ಪಡೆದಿತ್ತು. ಆತ ವಿಜಯ ದಂಡಯಾತ್ರೆಯನ್ನ ಕೈಗೊಂಡು ತನ್ನ ಸಾಮ್ರಾಜ್ಯ ವಿಸ್ತರಿಸಿದ್ದ ಎಂದು ಶಾಸನಗಳಿಂದ ತಿಳಿದು ಬರುತ್ತೆ. ಟಾಪ್ ಆರು ಅಮೋಘವರ್ಷ ನೃಪತುಂಗ. ರಾಷ್ಟ್ರಕೂಟರಲ್ಲಿಯೇ ಶ್ರೇಷ್ಠ ಅರಸ. ಆತನ ಜೀವನ ಮತ್ತು ಆಡಳಿತ ಶಾಂತಿಯುತವಾಗಿ ಇತ್ತಾದರೂ ಹಲವಾರು ಉತ್ತರದ ರಾಜರ ದಂಗೆಗಳನ್ನ ಯಶಸ್ವಿಯಾಗಿ ನಿಭಾಯಿಸಿದರು. ಶಾಸನಗಳಲ್ಲಿ ಆತ ಆ ರಾಜರನ್ನೆಲ್ಲ ಸೋಲಿಸಿದ್ದ ಅಂತ ತಿಳಿದು ಬರುತ್ತೆ. ಆದರೆ ದಕ್ಷಿಣದಲ್ಲಿ ಯುದ್ಧಗಳ ಬದಲಿಗೆ ಅವರು ಶಾಂತಿಯಾಗಿ ಸ್ನೇಹ ಮತ್ತು ವಿವಾಹ ಸಂಬಂಧಗಳನ್ನು ಬೆಳೆಸುತ್ತಾರೆ. ಯುದ್ಧಗಳು, ರಾಜ್ಯ ವಿಸ್ತರಣೆ ಇವುಗಳಲ್ಲಿ ಆಸಕ್ತಿ ಹೊಂದಿರದ ಇವರನ್ನ ದಕ್ಷಿಣದ ಅಶೋಕ ಎಂತಲೇ ಉಲ್ಲೇಖಿಸಲಾಗುತ್ತದೆ. ಟಾಪ್ ಐದು ಇಮ್ಮಡಿ ವಿಕ್ರಮಾದಿತ್ಯ.
ಬಾದಾಮಿ ಚಾಲುಕ್ಯ ವಂಶದ ಪರಾಕ್ರಮಿ ಅರಸ. ತನ್ನ ಮುತ್ತಾತನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲೆಂದು ಕಂಚಿಯ ಪಲ್ಲವರ ಮೇಲೆ ದಂಡೆತ್ತಿ ಹೋಗಿ ಅವರನ್ನ ಮೂರು ಬಾರಿ ಮಣಿಸಿದ್ದಷ್ಟೇ ಅಲ್ಲದೆ ಅಂದಿನ ಪ್ರಪಂಚದ ಅತಿ ದೊಡ್ಡ ಸಾಮ್ರಾಜ್ಯವಾಗಿದ್ದ ಉಮಯ್ಯದ್ ಖಲೀಫತ್ ಸೈನ್ಯವನ್ನ ದಂತಿದುರ್ಗ ಹಾಗೂ ಅವನಿಜನಾಶ್ರಯ ಪುಲಕೇಶಿಯ ನೆರವಿನಿಂದ ಹಿಮ್ಮೆಟ್ಟಿಸಿ ಅಫ್ಘಾನ್ನ ನೆಲದವರೆಗೂ ತನ್ನ ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯ ವಿಸ್ತರಿಸಿ ಆಡಳಿತ ಮಾಡಿದ ಕೀರ್ತಿ ಇಮ್ಮಡಿ ವಿಕ್ರಮಾದಿತ್ಯನಿಗೆ ಸಲ್ಲುತ್ತದೆ. ಹಾಗೂ ಆತ ಶಾಂತಿಯನ್ನ ಕಾಪಾಡಿಕೊಳ್ಳಲೆಂದು ರಾಷ್ಟ್ರಕೂಟರ ಜೊತೆ ವಿವಾಹ ಸಂಬಂಧಗಳನ್ನ ಮಾಡಿಕೊಂಡರು. ಟಾಪ್ ನಾಲ್ಕು ಆರನೇ ವಿಕ್ರಮಾದಿತ್ಯ. ಕಲ್ಯಾಣಿ ಚಾಲುಕ್ಯರ ಸಾಮ್ರಾಜ್ಯವನ್ನ ವೈಭವತೆಯ ಉತ್ತುಂಗಕ್ಕೇರಿಸಿದ ಶ್ರೇಷ್ಠ ಅರಸ. ಆತ ಚಾಲುಕ್ಯ ವಿಕ್ರಮಯುಗ ಎಂಬ ಹೊಸ ಯುಗಕ್ಕೆ ಕಾರಣವಾದ. ತುಂಗಭದ್ರಾ ನದಿಯಿಂದ ನೇಪಾಳದವರೆಗೆ ಸಾಮ್ರಾಜ್ಯ ವಿಸ್ತರಿಸಿ ತನ್ನ ರಾಜ್ಯದ ಸಣ್ಣ ಭಾಗವನ್ನು ಗೆಲ್ಲಲಾಗದಂಥ ಚೋಳರ ಅಧೀನದಲ್ಲಿದ್ದ ವೆಂಗಿ ಸಾಮ್ರಾಜ್ಯವನ್ನು ಗೆದ್ದು ತ್ರಿಭುವನ ಮಲ್ಲ ಎನಿಸಿಕೊಂಡರು. ಇವರ ಆಸ್ಥಾನ ಕನ್ನಡ ಮತ್ತು ಸಂಸ್ಕೃತ ಕವಿ ಪಂಡಿತರಿಂದ ವಿಜೃಂಭಿಸುತ್ತಿತ್ತು. ಹಾಗೂ ವಿಜಯನಗರದ ಕಾಲದಲ್ಲಿ ದೊರೆತ ಬಹುತೇಕ ಶಾಸನಗಳು ಆರನೇ ವಿಕ್ರಮಾದಿತ್ಯನ ಕಾಲದ್ದೆಂದು ದೃಢೀಕರಣವಾಗಿದೆ. ಹಾಗೂ ಈತನಿಂದ ಬಾಂಗ್ಲಾದೇಶ ಹಾಗೂ ನೇಪಾಳಗಳಲ್ಲಿ ಕರ್ನಾಟಕ ಸಾಮ್ರಾಜ್ಯಗಳು ಉದಯವಾಗಿದ್ದವು ಎಂದು ಹೇಳಲಾಗುತ್ತದೆ. ಟಾಪ್ ಮೂರು ಶ್ರೀ ಕೃಷ್ಣದೇವರಾಯ. ವಿಜಯನಗರ ಸಾಮ್ರಾಜ್ಯದ ತುಳುವ ರಾಜವಂಶದಲ್ಲಿ ಅತ್ಯಂತ ಶ್ರೇಷ್ಠ ಸಾಮ್ರಾಟನಾಗಿ ಆಡಳಿತ ಮಾಡಿದ ಮಹಾನ್ ಚಕ್ರವರ್ತಿ. ಇವರ ಆಳ್ವಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ತನ್ನ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತ್ತು. ಬಹಮನಿ ಸುಲ್ತಾನರ ಸೊಕ್ಕಡಗಿಸಿ ಅವರನ್ನ ತನ್ನ ಸಾಮ್ರಾಜ್ಯದತ್ತ ಹೆಜ್ಜೆಯನ್ನು ಇಡದಂತೆ ನೋಡಿಕೊಂಡು ಮೊಘಲ್ ಸಾಮ್ರಾಜ್ಯದ ಸ್ಥಾಪಕನಾದ ಬಾಬರ್ಗೂ ಕೂಡ ನಡುಕ ಹುಟ್ಟಿಸಿದ ಹರಿಭಯಂಕರ ಸಾಮ್ರಾಟ. ಅವರು ಒಡಿಶಾದ ಗಜಪತಿಯನ್ನ ಸೋಲಿಸಿ ಒಡಿಶಾದವರೆಗೂ ಸಾಮ್ರಾಜ್ಯ ವಿಸ್ತರಿಸಿ ಪೋರ್ಚುಗೀಸರಿಗೂ ಕೂಡ ಭಯ ಹುಟ್ಟಿಸಿ ಅವರ ಜೊತೆ ಶಸ್ತ್ರ ಹಾಗೂ ಕುದುರೆಗಳನ್ನು ಒದಗಿಸುವಂತೆ ಒಪ್ಪಂದ ಮಾಡಿದ್ದರು. ಸೋಲಿಲ್ಲದ ಸರದಾರನೆಂದೇ ಖ್ಯಾತಿವೆತ್ತು ಕಲೆ ಸಾಹಿತ್ಯಗಳಿಗೆ ಮಹತ್ತರವಾದ ಪ್ರಾಮುಖ್ಯತೆ ಇಟ್ಟು ಕನ್ನಡ ರಾಜ್ಯ ರಮಾರಮಣ, ಆಂಧ್ರ ಭೋಜ ಮತ್ತು ರತ್ನ ಖಚಿತ ಸಿಂಹಾಸನಾಧೀಶ್ವರ ಎಂಬ ಬಿರುದಾಂಕಿತರಾದರು. ಟಾಪ್ ಎರಡು ಇಮ್ಮಡಿ ಪುಲಕೇಶಿ. ಬಾದಾಮಿ ಚಾಲುಕ್ಯ ರಾಜವಂಶದ ಶ್ರೇಷ್ಠ ಅರಸ. ಭಾರತದ ಮೇಲಾದ ಮೊದಲ ಅರಬ್ ಅತಿಕ್ರಮಣವನ್ನ ತನ್ನ ಪ್ರಬಲ ಕರ್ನಾಟಬಲ ನೌಕಾಪಡೆಯಿಂದ ಹಿಮ್ಮೆಟ್ಟಿಸಿದ್ದಲ್ಲದೆ ನೌಕಾಪಡೆಯ ಪಿತಾಮಹನಾಗಿ ಉತ್ತರ ಪಥೇಶ್ವರನೆಂದೇ ಬೀಗುತ್ತಿದ್ದ ಕನೋಜಿನ ಹರ್ಷವರ್ಧನನಿಗೆ ಸೋಲಿನ ರುಚಿ ತೋರಿಸಿ ದಕ್ಷಿಣ ಪಥೇಶ್ವರನೆಂದೇ ಬಿರುದಾಂಕಿತನಾದ ಸಾಮ್ರಾಟ. ವಾಸ್ತುಶಿಲ್ಪಕ್ಕೆ ಅಪಾರ ಕೊಡುಗೆ ನೀಡಿ ತನ್ನ ಸಾಮ್ರಾಜ್ಯವನ್ನ ಸುಸ್ಥಿತಿಯಲ್ಲಿ ಆಳ್ವಿಕೆ ಮಾಡಿ ಚಾಲುಕ್ಯ ಪರಮೇಶ್ವರನೆಂದೇ ಖ್ಯಾತಿವೆತ್ತ ಮಹಾ ಸಾಮ್ರಾಟ. ಅವರು ವಿಶ್ವದಲ್ಲೇ ಅಜೇಯ ಹಾಗೂ ಅದ್ವಿತೀಯ ಎನಿಸಿಕೊಂಡ ಕರ್ನಾಟಬಲ ಸೈನ್ಯದೊಂದಿಗೆ ಕದಂಬರು, ಗಂಗರು, ಪಲ್ಲವರು, ಲಾಟರು, ಗುರ್ಜರರು, ಮಾಳವರು, ಕಳಿಂಗ, ಕೋಸಲ, ಕಲಚೂರಿಗಳನ್ನು ಸೋಲಿಸಿ ಭರತ ಉಪಖಂಡದ ಮಹಾನ್ ರಾಜ ಮಹಾರಾಜರುಗಳನ್ನು ಸೋಲಿಸುವ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಟಾಪ್ ಒಂದು ಮುಮ್ಮಡಿ ಗೋವಿಂದ. ಇಡೀ ಭರತಖಂಡದಾದ್ಯಂತ ರಾಷ್ಟ್ರಕೂಟರ ಪ್ರಬಲತೆ ತೋರಿಸಿದ ಕನ್ನಡದ ಶ್ರೇಷ್ಠ ಅರಸ. ಉತ್ತರದ ಹಿಮಾಲಯದಿಂದ ದಕ್ಷಿಣದ ಶ್ರೀಲಂಕಾದವರೆಗೆ ರಾಜ್ಯ ವಿಸ್ತರಿಸಿ ಪರಿಪಾಲನೆ ಮಾಡಿದ ಭಾರತದ ಏಕೈಕ ಸಾಮ್ರಾಟ. ಉತ್ತರದ ದಂಡಯಾತ್ರೆ ಮಾಡಿ ಎಲ್ಲಾ ರಾಜರನ್ನ ಸೋಲಿಸಿ ಕನ್ನಡದ ಯಾವ ರಾಜನೂ ಮಾಡದ ಸಾಧನೆ ಮಾಡಿದ ಚಕ್ರವರ್ತಿ. ಅವರು ಉತ್ತರದ ಗುರ್ಜರ ಪ್ರತಿಹಾರರು, ಬಂಗಾಳದ ಪಾಲರು, ಕೋಸಲದ ದೊರೆಗಳನ್ನು ಸೋಲಿಸಿದ್ದಲ್ಲದೆ ತಲಕಾಡಿನ ಗಂಗರು, ಪಲ್ಲವರು, ಚೋಳರು, ಕೇರಳರು ಮಂಡಿಯೂರಿ ಶರಣಾದರೆ ಶ್ರೀಲಂಕಾದ ಅರಸರು ಕೂಡ ಶರಣಾಗತಿಯ ಸೂಚಕವಾಗಿ ತಮ್ಮ ಪ್ರತಿಮೆಯನ್ನ ಮಾಡಿ ಕಳುಹಿಸಿದ್ದರು. ಇವರ ಸಾಧನೆಯನ್ನ ಯಾವ ಪರಿಯಾಗಿ ವರ್ಣಿಸುತ್ತಾರೆ ಎಂದರೆ, ಒಂದೆಡೆ ಮಹಾಭಾರತದ ಅರ್ಜುನನಿಗೆ ಹೋಲಿಕೆ ಮಾಡಿದರೆ ಮತ್ತೊಂದೆಡೆ ಜಗದ್ವಿಜೇತ ಅಲೆಕ್ಸಾಂಡರ್ಗೆ ಹೋಲಿಸಲಾಗುತ್ತೆ. ಈ ರೀತಿಯಾಗಿ ರಾಷ್ಟ್ರಕೂಟರ ಈ ಮುಕುಟಮಣಿಯನ್ನ ಕನ್ನಡದ ಸರ್ವಶ್ರೇಷ್ಠ ಸಾಮ್ರಾಟರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲಿಸಲಾಗುತ್ತೆ.